ದುಡ್ಡೆಲ್ಲಿತ್ತು ಆಗ?
ಹಾಂ, ದುಡ್ಡೆಲ್ಲಿತ್ತು ಅದೇ.
ದುಡ್ಡೆಲ್ಲಿತ್ತು ಹೇಳು? ದುಡ್ಡೇ ಗತಿ ಇಲ್ಲವ.
ಹಾಂ ಹಾಂ ಹಾಂ
ಹ್ಞೂ, ದುಡ್ಡು ಗತಿ ಇಲ್ಲವಾಗ.
ಹಾಂ ಹಾಂ ಅದೇ
ದುಡ್ಡಿಗೆ ಭಾರಿ ಹಿಂಸನಲ್ವ ಆಗ.
ಅದೇ ಅದೇ ಅದೇ.
ಹ್ಞೂ, ಆವಾಗ ನಾಲ್ಕು ನಾಲ್ಕು ಆಣಿ, ಎಂಟು ಎಂಟು ಆಣಿ, ಒಂದೊಂದು ರೂಪಾಯಿ, ಎರಡು ಎರಡು ರೂಪಾಯಿ.
ಹಾಂ ಹಾಂ
ಹ್ಞೂ, ಆವಾಗ ದುಡ್ಡಿಗೆ ಭಾರಿ ಹಿಂಸೆ ಹಾಕೋಸು, ಭಾರಿ ಹಿಂಸವ ದುಡ್ಡಿಗೆ ಹಿಂಸ.
ದುಡ್ಡಿಗೆ ಭಾರಿ ಹಿಂಸಾನೆ ಆಗ. ಹ್ಞೂ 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 ಅದೇ ತಾನೆ.
ಎಲ್ಲಿತ್ತು ದುಡ್ಡು ಆಗ? ಎಲ್ಲೂ ಇಲ್ಲವ. ಆಗವ ಕಾಲ ನಮ್ಮ ಕಾಲದಲ್ಲಿ ಜೋಳದ ಹಿಟ್ಟು ಉಣ್ಕೊಂಡು ಆ ಎರ್ಮಣ್ಣು ತಲೆಗ ಸೋಪಿಲ್ಲಿ ಎರ್ಮಣ್ಣು ತಕೊಂಬಂದು ಹಾಕತ್ತಿರು ತಲೆಗ.
ಹ್ಞೂ ತಲೆಗ ಈಗ ಈಗ ಶಾಂಪು ಸೋಪು ಹಾಕತ್ರಲ್ಲ, ಆಗ ಮೊನ್ನೆ ತಲೆಗೆ ಹಾಕೊಂಡು ಸ್ನಾನ ಮಾಡ್ತಿದ್ರು ಅವನಿ.
ಈಗ ಹಾಕಂದಾರ ಅವರು. ಹಾಂ, ಆವಾಗ ಶಾಂಪು ಸೋಪು ಇವಾಗಿತ್ತ.
ಹಾಂ ಹಾಂ ಹಾಂ
ಇವಾಗ ಎಂಥ ಶಾಂಪು ಕೇಳಿದೆ, ಎಂಥದ್ದು ಕೇಳಿದೆ ತಲೆಗೆ.
ಹಾಂ ಹಾಂ ಈಗ ಈಗ ಎಲ್ಲೇ ಅವೆಲ್ಲ ಹಾಕಿ ಜಲ್ದಿ ಕೂದಲು ಉದುರೋಯ್ತ ಪುನಃ ನೋಡಿ ನಮ್ಗೆ ಎಲ್ಲ ಉದುರೋಗದ.
ಅವಾಗ ಇತ್ತ ಅಲ್ಲಿ ಏನೂ ಇಲ್ಲ. ಹಾಂ,
ಹಾಂ, ಹಂಗ ನಲವತ್ತು ವರ್ಷಕ್ಕೆ ನಮಗೆ ಕೂದಲು ಉದುರೋಗದ.
ಹಾಗೆ. ಹಾಂ, ಹಂಗವ.
ಹಾಂ, ಎಲ್ಲ ಬೆಳಗ್ಗೆ ಜಲ್ದಿ ಮೂವತ್ತು ವರ್ಷಕ್ಕೆ ಬೆಳಗ ಹೋಯ್ತ, ನರ ನರಗೂದ್ಲಾಗ ಹೋಯ್ತ ಎಲ್ಲ.
ಬೆಳಗಾಗತ್ತ ನರ ಕುಡು ಆವಾಗ ನೋಡು, ನಮ್ಮ ಆ ಕೆರ ಈ ಕೆರ ತಪ್ಕೊ ಹೋಗಿ ಇಪ್ಪತ್ತು ಮಣ್ಣು ತಕೊಂಬಂದು ಮಡಿಕಂದ್ರ ಕೂಸು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗ ಆ ಮಣ್ಣು ತಿರೋದಿಯ ಮಣ್ಣೆ ಒಂಟ್ಬಿಟ್ಟು ತಲೆ ತುಂಬ ಒಂಟ್ಬಿಟ್ಟು ಹಾಕತ್ತಿದ್ವು.
ಹ್ಮ್ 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 ಹ್ಮ್
ಆಗ ಉಚ್ಚಳೆಣ ಅಚ್ಚಳೆಣ ಕೂಸು ಬಾಣ್ತಿರ್ಗ.
ಹಾಂ,
ಈಗ ಎಲ್ಲೇ ಕೂಸು ಇರೋದು ಉಚ್ಚಳೆಣ ಅಚ್ಚಳೆಣ.
ಅಂದ್ರ ಅದೇ ನಿಮ್ಗೆ ಆರೋಗ್ಯನೇ ಅವಾಗ. ನೀವು ನೀವು ತಿಂತಿದ್ದ ಜೋಳದ ಹಿಟ್ಟು ಇವೇ ಆರೋಗ್ಯ ಒಂದ್ ಲೆಕ್ಕದಲ್ಲಿ.
ಹಾಂ, ಜೋಳದ ಹಿಟ್ಟು ಆರೆ.
ಈಗ ಅಮ್ಮ ನಿಮ್ಗೆ ಸುಮ್ಮನೆ ಕೇಳ್ತೀನಿ, ನಿಮ್ಗೆ ಬೇರೆ ಆರೋಗ್ಯದಲ್ಲಿ ಈಗ ಬಿ ಪಿ ಶುಗರು ಅದೆಲ್ಲ ಅಂತಾರಲ್ಲ.
ಹಾಂ, ಏನೂ ಇಲ್ಲವ ಅಂದ್ರೆ ಬಿ ಪಿ ಮಾತ್ರ ಈಗವ, ಬಿ ಪಿ ಅಂತ ಈಗ ಬಂದಿರೋದವ.
ಹಾಂ ಹಾಂ
ಯಾಕನೋ ತಲೆ ಸುತ್ತಲು ಬಂದ್ಬಿಡ್ತು ಒಂದು ಸತಿ. ನಾನು ಆಸ್ಪತ್ರೆಗೆ ಹೋಗಲ್ಲವ, ಆಸ್ಪತ್ರೆಗೆ ಹೋಗಿರ್ಲಿಲ್ಲ.
ಹ್ಞೂ ಹ್ಞೂ
ತಲೆ ಸುತ್ತಲು ಬಂದಾಗ ಬಾಯ್ಲಿ ಅಂದ್ಬಿಟ್ಟು ಕರ್ಕೊಂಡೋಗಿ ತೋರಿಸ್ರು, ಬಿ ಪಿ ಜಾಸ್ತಿ ಆಗೋಗ್ಬಿಡ್ತದ, ಕಮ್ಮಿನಿಯ ಅಂದ್ರೆ ನಾರು ತಕ್ಕಾಗದ ಅಂದ್ರೆ ಒಂದೊಂದು ಗುಳ್ಗ ನುಂಗ್ಬೇಕು ನಿಮ್ಮಮ್ಮ ಅಂತ ಅಂದ್ಬಿಟ್ಟಾರ.
ಹ್ಞೂ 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 ಹಾಂ ಅಷ್ಟೇ, ಇನ್ನೇನು ಇಲ್ಲ, ಆರೋಗ್ಯವಾಗಿದ್ದಾರೆ ಸರಿ, ಚೆನ್ನಾಗಿರಿ ಒಟ್ಟಿನಲ್ಲಿ, ಅದೇ ಬೇಕಾಗಿರೋದು.
ಬಿ ಪಿ ಗುಳ್ಗ ನಾನು ನುಂಗ್ತೀನಿ ಅಷ್ಟೇ, ಇನ್ಯಾನೂ ಇಲ್ಲಪ್ಪ, ಇನ್ಯಾನು ಆರೋಗ್ಯ
ಹ್ಞೂ ಹಾಂ
ಯಾನು ಇಲ್ಲ ಕಾಕೂಸು, ಆರೋಗ್ಯ ಹಾನಿ ಕಾಕೂಸು. ಊಟ ತಿಂಡಿ ಯಾ ಯಾನು ಈಗ ಅರ್ಗಲ್ವಲ್ಲ ಕೂಸು.
ಹಾಂ ಹಾಂ
ಈಗ ನಮ್ಮ ವಯಸ್ಸು ತಕ್ಕಾಗಿ ಏನು ತಿನ್ಬೇಕಾದ್ರೆ ತಿನ್ಕತ್ತೀನಿ ಅಷ್ಟೇ ತಿನ್ಕೊಳ್ಳೋದು.
ಒಂಚೂರು ತಿನ್ಕೊಳ್ಳೋದು. ಹ್ಞೂ
ಅದ ಒಂದು ಆಸನ ತಿಂದ್ರೆ ಒಂದು ಪಟ್ಟಿ ಇಟ್ಟ ಊಟ ಮಾಡ್ಕೊಂಡು ಕಾಲ ತುಂಬ್ತಾನೆ ಅಷ್ಟೇ, ಇನ್ಯಾನು ಇಲ್ಲ ಕಾಕೂಸು.
ಅದೇ.
ಹ್ಞೂ, ಈಗ ನೋಡ್ಕೊಂಡಾಗ ಆ ಫುಡ್ ಬೇಕು, ಈ ಫುಡ್ ಬೇಕು, ಅದು ಬೇಕು, ಇದು ಬೇಕು ಅನ್ನೋದೇ ಇಲ್ಲ.
ಹಾಂ, ಈಗಿನ ಮಕ್ಕ ಬೇಕ್ರಿ ತಿಂಡಿ, ಅಂಗಡಿ ತಿಂಡಿಗಳು ಬರೀ ಇವಿಯ.
ಹ್ಞೂ ಹಾಂ ಓ ಹಾಂ ಇದೆಯೇ. ಆವಾಗ ಏನೂ ಇಲ್ಲ ಬಿಡು ಕುಸು.
ತಿಂಡಿ ಏನದ ಇಲ್ಲ ನಿಮ್ಗೆ.
ಹ್ಞೂ ಹ್ಞೂ ಯಾವ ಮಿಠಾಯಿನೂ ಇಲ್ಲ, ಯಾವ ಖಾರ ಶಿವನೂ ಇಲ್ಲ ಆಗ.
ಹ್ಞೂ ಹ್ಞೂ
ಯಾವ ಮಿಠಾಯಿ ಇತ್ತು, ಯಾವ ಖಾರ ಶಿವ ಇತ್ತು ಆಗ.
ಅದೇ
ಎಣ್ಣೆಗಳು ಕಮ್ಮಿ ಆಗಿದ್ರು ಭೀ ಮಾಡೋರು ಇರ್ಲಿಲ್ಲ ಕುಸು ಅವಾಗ.
ಅದೇ ಅದೇ ನಿಮ್ಗೆ ನಿಮ್ಮ ಕಾಲದಲ್ಲಿ ಏನಾದ್ರು ದ- ತಿಂಡಿಗಳು ಅಂತಂದ್ರೆ ಇವಿಯೇನೆ ನಿಮ್ ಒಬ್ಬಿಟ್ಟು.
ಇವತ್ತು ಈ ಒಬ್ಬಿಟ್ಟು ಈ ಒಬ್ಬಿಟ್ಟು, ಈ ವಡ, ಈ ಬೋಂಡ.
ಹ್ಞೂ, ಅವೇ ಅವೇ ತಿಂಡಿಗಳು ನಿಮ್ಗೆ. ಹಾಂ, ಈಗ ನೈಕ ಅಂಗಡಿಲಿ ಹೋಗಿ ತರಾವರಿ ತಕತಾವಲ್ಲ.
ಇವಾಗ ಎಂತೆಂಥ ಮಿಕ್ಸರ್ ಕೇಳಿದೆ, ಎಂತೆಂಥ ಬಿಸ್ಕೊತ್ ಕೇಳಿದೆ, ಹಾಂ ಅಂತ ಬಿಸ್ಕೊತ್ಗಳವ ಈಗ.
ಹಾಂ ಹ್ಞೂ
ಇವತ್ತಿನ ಕಾಲದವ್ರ್ಗ ಕೂಸು ಯಾ ಶಾಲ ಕೇಳಿದೆ, ಯಾ ರವಕ ಕೇಳಿದೆ.
ಹ್ಞೂ
ಈಗ ನಮ್ಗೆ ಆಗ ಕಾಟನ್ ಶಾಲ ಕಾಟನ್ ರವಕ ಇಕ್ಕತ್ತಿದ್ಮು.
ಹ್ಞೂ ಹ್ಞೂ
ಇವಾಗ ಹಂಗಿದ್ದದ?
ಅದಕ್ಕೆ ಇವತ್ತಿನವರು ಹೆಂಗಿರ್ಬೇಕು, ದೊಡ್ಡವ್ರ ಜೊತೆಗೆ ಹೆಂಗಿರ್ಬೇಕು ಅದೇಳಿ.
ಅದೇ ಅಲ್ವಾ, ಒಂದ ಒಳೆ ಆಗಲ್ಲಕ್ಕವ, ಒಂದ ಒಳೆ ಆಗಲ್ಲ ಕೂಸು.
ಹಾಂ, ಅಲ್ಲ, ಮಾಡ್ಕೊಂಡು ಹೋಗ್ಬೇಕು ಅನ್ನೋಕೆ ಏನು ಮಾಡ್ಬೇಕು ಹೇಳಿ?
ಮಾರ್ಕೊಂಡು ಹೋಗಕ್ಕೆ ನಮ್ಮ ಮಾತುಗಳು ಕೇಳಿದ್ರೆ ಮಾರ್ಕೊಂಡು ಹೋಗ್ಯವ ಮಾಡ್ಯವ ಅನ್ಬೋದು.
ಕೇಳಬೇಕು. ಹ್ಞೂ
ಆ ಈಗಿನವ್ರು ಕೇಳಲ್ಲವ.
ಕೇಳಲ್ಲ.
ಕೇಳ್ದಾರ?
ಹ್ಞೂ
ಕೇಳಲ್ಲವ. ನಮ್ಮ ಮಾತುಗಳು ಕೇಳ್ದಾರ ಅವರು?
ಹ್ಞೂ
ಕೇಳಲ್ಲ. ಬೇಕಾದ್ರೆ ಅವರೇ ಅತ್ತ ಕಂಡಾಗ ಅವರೇ ಹೇಳ್ದವ್ರು ಕುಸು ಅವರು.
ಅವ್ರ ಮಾತನ್ನೇ ನೀವು ಈಗ ದೊಡ್ಡವ್ರುಗಳು ಕೇಳಬೇಕು ಅನ್ನಿ. ಈಗೆಲ್ಲ ಏನಾದ್ರ ಆ, ಏನ ಎಲ್ಲ ಉಲ್ಟಾ ಆಗ್ಬಿಟ್ಟದ ಅನ್ನಿ.
ಹಾಂ ಉಲ್ಟಾ ಆಗೋಗ್ಬಿಟ್ಟದವ.
ಆ ಮೊದಲು ದೊಡ್ಡವ್ರಿಗೆ ಬೆಲೆ ಕೊಡ್ತಿದ್ರು.
ಹಾಂ ಏ ಈಗ ಯಾರು ಬೆಲಗಿಲ್ಲ, ಏನೂ ಇಲ್ಲವ ಈಗ.
ಹಾಂ
ಹ್ಞೂ ಯಾವ ಬೆಲನ ಈಗ, ಯಾವ ಬೆಲನೂ ಇಲ್ಲವ.
ಹ್ಞೂ ಏನೂ ಇಲ್ಲ.
ಅದ ನೋಡಿ, ಈಗ ಮನೇಲಿ ಒಂದು ಹಸಿ ಅಮೋಘ ಗಂಟೆ ಒಂದು ಹಸಿ ಚಪಾತಿ ಹೊತ್ಕೊ ಬರ್ತೀನಿ.
ಹ್ಞೂ
ಹಾಂ ತಾತ, ಹ್ಞೂ ಹಾಂ ಓದ್ಕೊ ಬರ್ತೀನಿ. ಅದು ಅಮ್ಮ ಹೋದ್ಮೇಲೆ ಇತ್ತಾಗ ಮರ್ಯಾಗ ಇತ್ತಾಗ ತಗೊಬಂದು ಮಾಡ್ಕೊಂಡು ಹೋಯ್ತು. ಇಷ್ಟೇ ಕಾಲ ತುಂಬ್ಕೊಂಡು ಈ ಯಾರೇ ಕೇಳಲ್ಲ ಬಿಡು ಕುಸಿಗ.
ಸರಿ ಸರಿ. <laughs>
ಅವರೇ ಹತ್ತವ್ರಾಗಾರ ನಾನೇ ಸೊಸವರಾಗ ಅಂದಾಗ ಆಗೋಯ್ತದ ಇಲ್ವಾ?
ಎಲ್ಲ ಎಲ್ಲ ಎಲ್ಲರ ಮನೇಲೂ ನಡೆಯೋದು ಹಿಂಗೆ ಏನು ಈಗ.
ಇಲ್ವಾ?
ಹಾಂ ಹ್ಞೂ
ಯಾರು ಕೇಳಲ್ಲವ. ಇವತ್ತಿನ ದಿನದಲ್ಲಿ ಯಾರು ಕೇಳ್ತಾರೋ ನಮ್ಮ ಮಾತುಗಳನ್ನ?
ಅದೇ ಅದೇ <laughs> ಅದೇ ಅದೇ
ಹೋಗೋನು ಅಂತಂತಾರ ಅನ್ನಲ್ವಾ? ಹಾಂ ಅಂತಾರವ. ಇವತ್ತಿನ ದಿನದಲ್ಲೇವ ಏ ಹೋಗೋನು ಕೆಲ್ಸಿದ್ರು ನೋಡು ಹೋಗೋನು ಅಂತಂತಾರ.
ಹಾಂ
ಅದ್ಯಾಕೆ ಅವ್ರ ಕೈಲಾಗ ಅನ್ಸ್ಕೋಬೇಕು?
ಅದೇ ಅದೇ
ಕಾಲ ತುಂಬೋದಿತ್ತಾಗ ಅಂದು ಬಂದ್ಬಿಡ.
ಸರಿ.
ಅಯ್ಯೋ ಕರ್ಮ. ಈಗಿನ ಸೊಸದ್ ಕೇಳ್ದಾರವ ಈಗ. ಅಡ್ಗೆ ಮಾಡ್ದಂದ್ರೆ ಅವ್ರುಗಳು ಒಪ್ಪಲ್ಲ ಒಪ್ಪಲ್ಲ.
ನೀವು ಮಾಡೋದು ಒಪ್ಪಲ್ಲ ಅಂದ್ರೆ. ಹ್ಞೂ
ಏ ಏನ್ ಚಂದ ಯಾನ ಖಾರ ಉಪ್ಪು ಇಲ್ಲ ಅಂತಾರ. ನಸುಪ್ಪು ನಸ್ ಖಾರ.
ಹ್ಞೂ
ಆವಾಗ ನಮ್ಗೆ ಖಾರ ಇತ್ತು ಕೂಸ.
ಹ್ಞೂ
ಈಗಿದ್ದದ ಅದು ಇಲ್ಲ, ಖಾರನೂ ಇಲ್ಲ ಚೂರನೂ ಇಲ್ಲ.
ಹ್ಞೂ ಹ್ಞೂ
ಹಂಗಾಗವ್ರಗ ಹೆಂಗೆ ಕಾಲ ತುಂಬ್ಕೊಂಡು ಹೋಗ್ಬಿಡಕು ಅಂದ್ಬಿಟ್ಟು ನಾವು ಬಿಟ್ಬಿಟ್ಟು ಬರ್ತಿರೋದು.
<laughs>
ಈಗಿನ ಕೇಳಲ್ಲ ಬಿಡು ಕುಸು.
ಹ್ಞೂ
ಹ್ಞೂ ಈಗ ನೋಡಿ ಬೇಕಾದ್ರೆ ಅವರೇ ಹೇಳಿದ್ರು ನಮಗೆ ಬುದ್ಧಿನ ಕೂತ್ಕೊಳ್ಳಿ ಅಂತ.
ಹ್ಞೂ ಅಂದ್ರೆ ಇವಾಗಿನವರು ರುಚಿ ನೋಡ್ತಾರ, ಆ, ಎಲ್ಲ ಏನೇ ಮಾಡಿದ್ರು ಏನೇ ತಿಂದ್ರು ಚೆನ್ನಾಗಿರ್ಬೇಕು ಅಂತ ರುಚಿ ನೋಡ್ತಾರೆ.
ಹಾಂ ಚೆನ್ನಾಗಿರ್ಬೇಕು ರೋಗ್ತೀನಿ.
ಈಗ ನಾವು ರುಚಿನ ಪಚನ ಹೆಂಗೋ ನೀವು ಆಗ ಕಾಲ ಕಳ್ಕೊಂಡು ಹೋಯ್ತಿದ್ರಿ.
ಹಾಂ ಮುಂಡ್ ತಕೊಂಡ್ ಕುಟ್ಕೊಂಡು ಒಳ್ಕಲ್ಲ ಆಡ್ಸ್ಕೊಂಡಿದ್ದಾರೆ ಈಗ, ಒಳ್ಕಲ್ಲ ಆಡ್ಸ್ಕೊಂಡಿದ್ದಾರೆ ಈಗ.
ಹ್ಞೂ ಹ್ಮ್ ಹ್ಞೂ ಅದನ್ನೇ ಹೇಳಿ. ಈಗ ಅವತ್ತಿನ ದಿನದ ಆರೋಗ್ಯಕ್ಕ ಒಂದ್ ಲೆಕ್ಕದಲ್ಲಿ ಅವೆಲ್ಲ ಒಳ್ಳೇದೇ.
ಹಾಂ ಹಾಂ ಹಾಂ
ಈಗ ಆರ್ಸಕ ಮಿಕ್ಸಿನಂತ, ಇನ್ನ ಗ್ರೈಂಡ್ರ್ ಅಂತ, ಪುನಃ ಮನೆ ಒರ್ಸಕ್ಕೂ ಅದು ಕಡ್ಡಿ ಹಿಡ್ಕೊಂಡು ಅದ್ರಲ್ಲೂ ಒರೆಸ್ತಾರ.
ಹ್ಞೂ ಕಡ್ಡಿ ತಕೊಂಡು ಒರೆಸ್ತಾರ,
ಆಮೇಲೆ ನೀರು ಹಿಡಿಯಂಗಿಲ್ಲ, ಏನಿಲ್ಲ.
ಏನಿಲ್ಲ.
ನೀವು ನೀರು ಮೋಟ್ರ್ ಹಾಕತ್ತಾರ.
ಮೋಟ್ರ್ ಹಾಕತ್ತಾರ. ನಮ್ಮ ಬಾವಿಲಿ ಬಾವಿಲಿ ಸೇರ್ಕೊಂಬತ್ತಿದ್ವು ನಾವು.
ಈಗ ಏನಂದ್ರ ಅಡ್ಗ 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 ಒಂದು ಮಾಡ್ತಾರ ಅನ್ನೋದು ಬಿಟ್ರ ಇನ್ನೇನು ಇಲ್ಲ.
ಅಷ್ಟೇ ಅಷ್ಟೇ, ಏನೂ ಇಲ್ಲ.
ಆ ಲೆಕ್ಕಕ್ಕೆ ಈಗ ನೀವೇನೇನು ಮಾಡ್ತಿದ್ರಿ ಹೇಳಿ ಆಗ?
ನಾವು ಆಗ ಬಾವಿಯಿಂದ ನೀರು ಸೇರ್ಕೊಂಬಂದು ಒಳ್ಕಲ್ಲ ಆರಿಸ್ಕೊಂಡು ಇದು ಮಾಡ್ಕೊಂಡು ಸೌದಲ್ಲಿ ತರ್ಕೊಂಡು ಸೌದನ ಮಾಡ್ಕೊತೀವಿ.
ಹ್ಞೂ
ಈಗ ಯಾರ ಮಾಡೋರು ಹಂಗೆ?
ಎಲ್ಲ ಸೌದವಲ್ಲ, ಸೌದ ನೀವೇ ತರ್ಕೊಂಡು ಒತ್ಕೊ ಬರ್ತಿದ್ರಿ ಏನಿ?
ಹಾಂ, ಓದ್ಕೊಬತ್ತಿದ್ವು.
ಹ್ಞೂ
ಈಗ ಯಾರವ ಮಾಡೋರು ಈಗ?
ಮಾಡಲ್ಲ. ಹಾಂ
ಮುಳ್ಳು ಮುಟ್ಟೋನ ಮುಟ್ಟಿರ ಅವ್ರ ಮುಳ್ಳುಗಳ.
ಹಾಂ ಎಲ್ಲಿ ಈಗ ಸೌದಲ್ಲಿ ಮಾಡೋದೇ ಇಲ್ವಲ್ಲ, ಎಲ್ಲ ಗ್ಯಾಸು.
ಹಾಂ, ಅದರೊಳ ಬಿಸಿಲು ಬಂತು ಅಂದ್ರೆ ನೀರು ಕಾಯ್ತದ.
ಹಾಂ ಹ್ಞೂ ಹಾಂ ಅದೇ ಅದೇ ಎಲ್ಲ ಸೋಲಾರ್ ಹಾಕೊಂಡು ಬಂದ್ಬಿಡುತ್ತೆ ಅದೇ ಬಿಸಿನೀರು.
ಯಾಕಮ್ಮ ಹಿಂಗಂದ್ರೆ ಏನ, ಬಿಸಿಲು ಬಂತು ಅಂದ್ರೆ ನೀರು ಕಾಯ್ತದ. ಹ್ಞೂ ಹಾಂ, ನಮ್ಮಗ ಸೌದ ಹೊಲ ಮಾಡಿಕೊಂಡು ಒಂದು ಸಿಲ್ವರ್ ಬೋಸಿ ಮಡಿಕೊಂಡು ಕಾಯ್ಸ್ಕೊತಿದ್ದ.
ಹ್ಞೂ ಅದಕ್ಕೆ ನೀವು ಗಟ್ಟಿಯಾಗಿರೋದಕ್ಕಮ್ಮ. ಈಗೇನು ಮಾಡಲ್ವಲ್ಲ ಮನ್ಲಿ, ಅದಕ್ಕೆ ಎಲ್ಲ ಟೊಳ್ಳಗಳಾಗ್ಬಿಟ್ರ.
ಹ್ಞೂ ಹ್ಞೂ ಹಾಗೆ.
ಆ ಏನು ಶಕ್ತಿನೇ ಇರಲ್ಲ ಅದಕ್ಕೆ ಅವ್ರಗಳಾಗ.
ಹಾಂ ಹಾಂ, ಅವ್ರಿಗೆ ಶಕ್ತಿ ಇದ್ದದ, ನಮ್ಮ ಕಡೆಗಿದ್ದಾರ ಅವರು ಇಲ್ಲ. ಹಂಗ ಏನು ಮಾಡೋಕ್ಕಾಗಲ್ಲ.
ಅದೇ ಅದೇ ನಿಜ ನಿಜ ನಿಜ, ನೀವು ಹೇಳೋದು ನಿಜ.
ಇಲ್ವೇ ನಿಜವಾ ಸುಳ್ಳು ಹೇಳ? ಸೌದ ಹೊತ್ಕೊಂಬತ್ತಿದ್ವು, ಸೌದ ತರ್ಕೊಂಡು ಸೌದ ವಾರ ಹೊತ್ಕೊಂಬಂದು ಅಲ್ಲಿಂದ ಬಂದು ಇಲ್ಲೇ ಸೌದನ ತುಂಡು ಮಾಡ್ಕೊಂಡು ಅದ ಒಣಗಿಸ್ಕೊಂಡು ಸೌದ ಹೊಲ ಮಾಡ್ತಿದ್ವು.
ಹ್ಮ್ ಹ್ಮ್
ಈಗ ಮಾಡೋಣ ಈಗ ಬಾವಿಲಿ ಹೋಗಿ ಸೇರ್ಕೊಂಬತ್ತಿದ್ವು.
ಹ್ಮ್ ಅದೇ ನೀರು ತುಂಬೇಕಾರೆ ಬಾವಿಲಿ ಹೋಗಿ ಸೈಕ ಬರ್ತಿದ್ರಿ.
ಈರ್ಬ ದೇವಸ್ಥಾನ ಬಾವಿ ಕೊಳದಲ್ಲಿ ಮೊಕ್ಕೊಂಡು ಹೋಗೋದು, ನೀರು ಈಕಬೇಕು ಅಂತಂದ್ರೆ ಈಗ ಮೊಕ್ದಾರ.
ಹಾ ಹಾ ಅದೇ
ಹ್ಞೂ, ಕೊಳ ಅಂತಾರೆ. ಇವಾಗ ಯಾರೋ ನೀ ಯಾರು ನಮ್ಮ ಕಷ್ಟಪಟ್ಟಾಗ ಅವ್ರು ಕಷ್ಟಪಟ್ಟಿರೋಕ್ಕೂ ಸೊ ಯಾರು ಪಡಲ್ಲ.
ಅದೇ ಅದೇ ಎಲ್ಲ ಸೋಕಿನೇ.
ಸೋಕಿನಿಯೇ, ಯಾರೊಬ್ರು ಕೇಳು ಸೋಕಿನಿಯೇ.
ಹಾಂ ಸೋಕಿನಿ ಅದ್ರ ಅವ್ರ ಹಂಗವ್ರ ನಾವ್ ಹಿಂಗಿರ್ಬೇಕು ಅನ್ನೋದು ಅಷ್ಟೇ.
ಹ್ಞೂ, ಇನ್ನು ನಮ್ಮ ಮಗ ಕಷ್ಟ ಸುಖನ. ಹ್ಞೂ, ಅವ್ರ ಹಂಗ ಅವ್ರ, ನಾವು ಹಿಂಗೆ ಹಿಂಗೆ ಇರ್ಕೊಂಡು ಹೆಂಗೆ ಕಾಲ ತುಂಬಬೇಕು.
ಹಾಂ ಅವ್ರಿಗೆ. ಹ್ಮ್ ಸರಿ.
ಹ್ಞೂ ಹ್ಞೂ, ಅವ ಅದು ಹಂಗೆ ಮಾಡ್ಕೊತಾಳ, ಅವ ಹಿಂಗೆ ಮಾಡ್ಕೊತಾಳ, ಅವ ಅದು ಮಾಡಾಳ, ಅವ ಇದು ಮಾಡ್ಕೊಂಡಾಳ ಅಂತ ಅಂತಂತಾರೆ ಈಗಿನ ಕಾಲದಲ್ಲಿ. ಆವಾಗ ನಮ್ಗೆ ಎಲ್ಲಿತ್ತು ಹಂಗ?
ಅದೇ.
ಹಾಂ, ಯಾರೂ ಇಲ್ಲ. ವಾರ ಅದೇ ಆ ದೋಸೆ ಸುಟ್ಕೊಂಡು ತಿನ್ನೋದು, ಆಡಿಸ್ತಾರ ದೋಸೆ ಆಡಿಸ್ತಾರ ದೋಸೆ ಇಲ್ಲ.
ಹ್ಮ್
ಈಗ ಯಾನ ಒಂದು ಹತ್ತು ನಿಮಿಷ
ಹತ್ತು ನಿಮಿಷ ಹೋಗಿ ಆಡ್ಸ್ಕೊ ಬಂದ್ಬಿಟ್ರ ಹಂಗೆ ಸುಟ್ಬಿಡ್ಬೋದು ಅತ್ತಾಗ.
ಹಂಗೆ ಸುಟ್ಬಿಡು ರೆಡಿಮೇಡ್.
ಎಲ್ಲ ರೆಡಿಮೇಡು ಈಗ. ಹ್ಮ್ ಈಗ ಅದೇ ಅದೇ ಈಗ ಎಲ್ಲ ಜಲ್ದಿ ಜಲ್ದಿ ಹೆಂಗ್ ರೆಡಿ ಆಯ್ತಾ ಹಂಗೆ ಜನನು ಜಲ್ದಿ ಹೊಂಟೋಯ್ತವ್ರ.
ನಮ್ಮಷ್ಟು ಕಷ್ಟ ಇಲ್ಲ ಬಿಡವ. ಹಾಂ
ಅವಾಗ ನಿಧಾನಕ್ಕೆ ಎಲ್ಲಾನು ಮಾಡ್ತಿದ್ರಿ, ಆ, ವಯಸ್ಸು ಜಾಸ್ತಿ ದಿನ ಬರ್ತಿತ್ತು.
ಮಾಡ್ತಿದ್ವು, ಆಯ್ತಿತ್ತು. ಇವಾಗ ನಮ್ಮಷ್ಟು ದಿನ ಇದ್ದಾರ ಅವರು.
ಆ, ಅದಕ್ಕೆ ಕೇಳಿದ್ದು ಎಲ್ಲ ಸಣ್ಣ ಸಣ್ಣ ವಯಸ್ಸಿಗೆ ಹೊರ್ಟೋಯ್ತಾರಲ್ಲ ಅಂತ.
ಹಾಂ, ಸಣ್ಣ ಸಣ್ಣ ವಯಸ್ಸಿಗೆ ಹೊಂಟೋದ್ರು.
ಏನ ಎಲ್ಲ ಮಣ್ಣಿನ ಇದ್ರಲ್ಲೇ ಮಡ್ಕಲ್ಲೇ ಮಾಡ್ತಿದ್ದ?
ಹ್ಞೂ, ಮಡ್ಕಲೇ ಮಾಡ್ತಿರೋದು.
ಮಡ್ಕ ಪ ಹಾಂ ಸೋಟಿಲ್ಲ ಮತ್ತೆ ಸಟ್ಕ ಅಂದ್ರ ಈ ಕಾಯ್ದು.
ಮಡ್ಕ ಈ ಥರ ಸೋಟಿತ್ತ, ಸೋಟಿಲ್ಲ ಸಟ್ಕ. ಹಾಂ, ಸಟ್ಕ ಅಂತಂದ್ರೆ ಕಂಟಾಲಿ ಈಗ ಸಟ್ಕ ಮಾಡ್ಕೊಂಡು ಆದ ಅದನ್ನೇ ಬೆಳಿಕೋಬೇಕು, ಅದೇ ಸೋಟು.
ಹಾಂ, ಅದೇ ಸೋಟು ನಿಮ್ಗೆ. ಹಾಂ
ಹಾಂ, ಆ ಥರ ಮಾಡ್ತಿದ್ರು.
ಹಾಂ,
ಈಗ ಏನೂ ಇಲ್ಲ ಬಿಡು ಕುಸು. ಈಗ ಸಟ್ಕನಿದ್ದದ ಮದುವೆ ಮನಲ್ಲೂ ಈಗ ಸಟ್ಗಳಿಲ್ಲ, ಈಗ
ಅಲ್ಲೂ ಇಲ್ಲ, ಅವಾಗೆಲ್ಲ ಅದರಲ್ಲೇ ಮಾಡ್ತಿದ್ದು.
ಅದರಲ್ಲೇ ಮಾಡ್ತೀವಿ, ಸಟ್ಗಳೇ ಮಾಡ್ತಿರೋದು.
ಹ್ಞೂ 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 ಹ್ಞೂ
ಈಗ ಏನೂ ಇಲ್ಲವ, ಸಟ್ಕನೂ ಇಲ್ಲ, ಏನೂ ಇಲ್ಲ. ಈಗ ನಾವು ಒಂದಷ್ಟು ಗೋಧಿ ಹಿಟ್ಟು ಹಾಕಿದ್ಮು, ಉಪ್ಪು ಹಾಕಿದ್ಮು, ಕಲಸ್ದ್ಮು.
ಹ್ಞೂ
ಅವ್ರಿಗೆ ಏನೇನು ಬೇಕು ಗೊತ್ತಾ ಚಪಾತಿ ಮಾಡಕ್ಕೆ ಅವ್ರಿಗೆ ಹೇಳೋದು ಒಂದು ಮಾತವ.
ಹ್ಞೂ
ಬಾಳೆಹಣ್ಣು ಹಾಕ್ತಾರ, ಒಂಚೂರು ಸಕ್ಕರೆ ಹಾಕ್ತಾರ.
ಈಗಿನವರು.
ಈಗ ನೋಡು, ಆವಾಗ ಇವಾಗ ನಾನು ಹಿಂಗೆ ಕಲಿಸ್ತದಪ್ಪ ಅಷ್ಟೇ.
ಹ್ಞೂ ಅಷ್ಟೆ.
ಆವಾಗ ನಮ್ಗೆ ಚಪಾತಿ ಎಲ್ಲಿತ್ತು?
ಹಾಂ,
ಆರು ಥರ ರಾಗಿ ದೋಸೆ, ಆರು ಥರ ಜೋಳದ ದೋಸೆ.
ರಾಗಿ ದೋಸೆ. ಹ್ಞೂ
ಹಾಂ, ಇಡ್ಲಿ ಎಲ್ಲಿ ಮಾಡ್ತೀವಿ? ಅದೇ ಆಡ್ಸ್ಕೊಂಡ್ರೆ ಇಡ್ಲಿ ಅಷ್ಟೇ.
ಇಡ್ಲಿ. ಅದೇ ಹಬ್ಬಗಳಿಗೆ ಮಾಡಿದ್ರೆ ಮಾಡ್ದಂಗೆ ಅಷ್ಟೇ.
ಹಬ್ಬಗಳಿಗೆ ಮಾಡಿದ್ರೆ ಮಾಡ್ಕೊತಿದ್ವು ಅಷ್ಟೇ.
ಹ್ಞೂ, ನಿಮ್ಗೆ ಏನಂದ್ರೆ ನಾಷ್ಟ ಇವೆಲ್ಲ ಹಬ್ಬಕ್ಕೆ ಏನಿ ಆಗ.
ಹ್ಞೂ, ಹಬ್ಬಕ್ಕಿಯೇ ಆವಾಗ ಒಂದು ಪಲ್ಯ ಮಾಡಬೇಕಾದ್ರೂ ಹಬ್ಬಕ್ಕಿಯೇ.
ಹ್ಞೂ, ಹಬ್ಬಕ್ಕೆ. ಹ್ಞೂ
ಸೊಪ್ಪು ಮಾತ್ರ ಸಖತ್ತ ತಿಂತಿದ್ವು ಆವಾಗ.
ಹಾಂ ಹಾಂ ಹಾಂ, ಅದೇ ಕಾಡು ಸೊಪ್ಪು.
ಕಾಡು ಸೊಪ್ಪಲ್ವ ಆವಾಗ, ಕಾಡು ಸೊಪ್ಪು, ಜವನ ಸೊಪ್ಪು ಕೇಳ್ದಯ.
ಹ್ಞೂ, ಅದೇ ನಿಮ್ಗೆ ಅದೇ ಆರೋಗ್ಯಕ್ಕಮ್ಮ, ಅವೆಲ್ಲ ತಿನ್ಕೊ ಬಂದಿರೋದಕ್ಕೆ ನಿಮ್ಗೆ ಆರೋಗ್ಯ.
ಆ ಹ್ಞೂ, ಜವನ ಸೊಪ್ಪು ಕೇಳ್ದಯ, ಹಿಟ್ಟಿನ ಕುಡಿ ಸೊಪ್ಪು ಕೇಳ್ದಯ, ಬೇಲಿ ಮೇಲೆ.
ಹ್ಞೂ, ಇವೆಲ್ಲ ಇವೆಲ್ಲ ಈಗಿನವ್ರಿಗೆ ಗೊತ್ತೇ ಇಲ್ವಲ್ಲ ಈ ಸೊಪ್ಪುಗಳು ಕೇಳಿದ್ರೆ.
ಹಾಂ ಹಾಂ, ಆ ಸೊಪ್ಪುಗಳೇ ಇಲ್ವಲ್ಲ, ಆ ಸೊಪ್ಪೇ ಇಲ್ಲ ಈಗ.
ಹ್ಞೂ ಹ್ಞೂ, ಅದೇ
ಯಾವ ಬೇಲಿ ಇರೋದು ಈಗ? ಯಾವ ಬೇಲಿನೂ ಇಲ್ಲ.
ಅದೇ
ಜವನ ಸೊಪ್ಪು ಹುಳ್ಳಿನೂ ಹಾಕಿ ಬಸ್ಬಿಟ್ರೆ ಏನೋ ಮುರ್ತಕನ ತಿಂತಿತ್ತು.
ಹಾಂ,
ಹಾಂ, ಇವಾಗ ತಿಂದಾರ ಅವರು, ಅಯ್ಯೋ ಎಸೆ ಹೋಗೋತಾಗ ಅಂತಂತಾರ.
ಅದೇ
ಅನ್ನಲ್ಲ ಅಂದಾರ. ಜವನ ಸೊಪ್ಪು ಯಾವಾಗ ಕಸು ತಿನ್ನವ?
ಅದೇ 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 ಅವೆಲ್ಲ ಈಗ ಮಾಡೋದೇ ಇಲ್ಲ ಯಾರುವ.
ಹಾಂ, ಯಾರು ಮಾಡಿರು?
ಹಾಂ, ಅದೇ ಮಾತಾಡ್ತಿದ್ರ ಇದೊಂದೇ ನುಗ್ಗ ಸೊಪ್ಪನ್ನು ಕಿತ್ಕ ಕಣ್ಣಿಗೆ ಕಾಣುತ್ತೆ, ಕಿತ್ಕೊ ಬರ್ತಾರೆ ಅಷ್ಟೇ.
ಯಾರು ಮಾಡೋದು? ಹಾಂ, ನುಗ್ಗ ಸೊಪ್ಪು ಕಿತ್ಕೊಂಬತ್ತಾರ ಅಷ್ಟೇ.
ಹಾಂ ಹಾಂ ಹಾಂ
ಇಲ್ಲ ಜವನ ಸೊಪ್ಪು ಕಿತ್ತಾರ, ಹಿಟ್ಟಿನ ಪುಡಿ ಸೊಪ್ಪು ಕಿತ್ತಾರ, ಏನೂ ಇಲ್ಲವ. ಆವಾಗ ನಮ್ಮ ಕಾಲದಲ್ಲಿ ಮಾಡ್ತಿರಲ್ಲ, ಹಂಗೆ ಮಾಡೋಕ್ಕಾಗದ ಅವ್ರುಗಳು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹ್ಞೂ, ಆಮ್ಯಾಕ ನಮ್ಮ ಕಾಲದಾಗ ತಿನ್ನೋಕ್ಕೂ ಆಗಲ್ಲ ಅವ್ರುಗಳು.
ಹ್ಞೂ
ಒಂದೊಂದು ಮುದ್ದೆ ಪಪ್ಪಾಟಿ ಅವ್ರಗಾಗ ಗಂಡ್ಸ್ಗಳ್ಗ ಕಟ್ತಿರೋದು ಕುಸು.
ಹ್ಞೂ, ಅದೇ ಅದೇ.
ಇವಾಗ ಕಟ್ಟೋನು ಕಟ್ಟಲ್ಲ, ಎತ್ತೋದು ಇಲ್ಲ ಅವ್ರುಗಳು ಈಗ.
ಹಾಂ, ಅದೇ.
ಆ ಪಾಟಿ ಮುದ್ದೆನ ಎತ್ತೋದು ಇಲ್ಲ, ಕಂಚಿನ ಮರಗ ಕುಸುವಾಗ.
ಹಾಂ,
ಹ್ಞೂ, ಅದು ಏನ ಈ ಸಿಲ್ವರ್ ತಟ್ಟ,
ಹ್ಞೂ
ಕಂಚಿನ ತಟ್ಟ, ಅರಣ ಆಗ ಅರಣ ಮಡಗಿ ಅವ್ರಿಗೆ ಮ ಒತ್ತು ಕೊಡಕ್ಕೆ ಇದನ್ನು ಕೊಡಬೇಕು ಅವ್ರಿಗೆ.
ಹ್ಞೂ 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 ಹ್ಞೂ
ಹ್ಞೂ, ಇವಾಗ ಯಾರ ಕೂಸು ಆ ಥರ ಮಾಡವ?
<laughs>
ಈ ಥರ ಮಾಡಿರ ಮಾಡಲ್ಲ. ಈ ಸುಮಾರಾಗ ಅನುಕೂಲದಾಗ ಆದ ಕುಸು ಅಪ್ಪನ ಮನೇಲು ಅಂದ್ರೆ ಹೋಗಲ್ಲ.
ನಿಮ್ಮೂರು ಮೂಡ್ಲು ಮೋಳ.
ಮೂರು ಮೊಳ.
ಹ್ಞೂ ಹ್ಞೂ ಹ್ಞೂ.
ಈ ಶಂಕರ ಸತಿ ಅವರೆಲ್ಲ ಇರ್ನಿಲ್ವೋ ಅದು ನಮ್ಮೂರ.
ಹಾಂ, ನಮ್ಮ ಮನ್ಗಳ್ಳಿ ಮಾಡ್ಕೊಟ್ಟ ತಿನ್ಗ ತಿಂತೀವಲ್ಲ ಹಂಗೆ ಅದಪ್ಪ. ಹೋಟ್ಲುಗಳಲ್ಲಿ ಏನೇನೋ ಹಾಕ್ಬಿಡ್ತಾರೆ ಇವತ್ತಿನ ದಿನ.
ಹಾಂ, ಇಲ್ಲಿ ಏನೂ ಹಾಕಲ್ಲ ಕಣ.
ಹಾಂ ಹ್ಞೂ
ಅವ್ವ ನಮ್ಮವ್ವ
ನಮ್ಮ ಮನೇಲಿ ತಿಂದಂಗೆ ಆಯ್ತದ ನಮ್ಗೆ.
ನಾನು ಅಲ್ಲಿಂದ ಮನೆಯಿಂದ ಅಲ್ಲಲ್ಲಿ ಮಾಡ್ಕೊಂಬತ್ತೀನಿ ಕಾಕುಸು.
ಹ್ಞೂ ಚೆನ್ನಾದ.
ಅಲ್ಲಿ ಸೌದ ಅಲ್ಲಿ ಸೌದ ಹೊಲ ಮಡಿಕೊಂಡಿನಿ ಕುಸು.
ಹ್ಞೂ
ಅಲ್ಲಿಂದ ಮಾಡ್ಕೊಂಡು ಇಲ್ಲಿ ಬರ್ತೀನಿ ಅಷ್ಟು. ಕುಸ ಬಿಸ್ಬಿಸಿಯಾಗ ದೋಸೆ ಕೇಳ್ತಾರವ.
ಬಾತ್ ಮಾಡ್ತಿದ್ರು, ಬಾತ್ ಮಾಡ್ತಿದ್ರು, ಒಳ್ಳೆ ಹೈ ಕ್ಲಾಸಾಗಿತ್ತು.
ಬಿಸ್ಬಿಸಿಯಾಗ ಬಾತ್ ಮಾಡ್ತಿದ್ವಿ, ಎಲ್ಲನೂ ಮಾಡ್ತಿದ್ದೇವ.
ಹ್ಞೂ
ಈಗ ವ್ಯಾಪಾರ ಇಲ್ಲ ಕುಸು ನಂಗೆ. ಅಲ್ಲಿ ಬಸ್ನಲ್ಲಿ ಯಾರು ಹೆಚ್ಚ ಬರಲ್ಲ. ಇಷ್ಟೊತ್ತಿಗೆ ಮಾಡ್ಕೊತಿದ್ವಿ ನಾನು ಒಂದು
ಹ್ಞೂ ಹ್ಞೂ ನೀವು ಮಾಮೂಲಿ ಇಲ್ಲಿಗೆ ಬಂದು ತಿನ್ನೋದಾ?
ಬರ್ತೀನಿ.
ಹ್ಞೂ.
ಸುಮಾರ ಮಾರ್ಕತ್ತಿದ್ವಿ ಕುಸು ನಾನು. ಆಯ್ತಿತ್ತು ಕುಸು ನಂಗೆ ವ್ಯಾಪಾರ.
ಸ್ನೇಹಿತರೆ, ಈಗ ಈ ಅಜ್ಜಿಯ ಮಾತುಗಳು, ಅವರ ಅನುಭವ, ಅವರ ಜೀವನ ಎಲ್ಲ ಕೇಳಿದ್ರಿ ನೋಡಿ. ಜೀವನ ಎಷ್ಟು ಕಷ್ಟದಲ್ಲಿ ಜೀವನಗಳು ಮಾಡ್ಕೊಂಡು ಬಂದು ಅವರು ಜೀವನನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿಗೂ ಸ್ವಾಭಿಮಾನ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.